ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ಈ ಒಂದು ಏನು HD ರೇವಣ್ಣವರನ್ನು ಇವತ್ತು ಬಂಧನ ಮಾಡಿದೆ. ಇವತ್ತು ಇಡೀ ರಾಜ್ಯಾದ್ಯಂತ ಅವರು ಇನ್ನೂ ತನಿಖೆಯಲ್ಲಿ ಆಗಬೇಕು, ಆದರೂ ಅವರು ಮಾಡಿದ್ದಾರನ್ನುವಂಥ ಒಂದು ಅವ್ರ ಮಗ ಮಾಡಿರೋ ತಪ್ಪಲ್ಲಿ ಹಾಗೂ ಅವರು ಸಂತ್ರಸ್ತೆಯನ್ನು ಕಿಡ್ನಾಪ್ ಮಾಡಿದ್ರು ಅನ್ನೋ ಕೇಸಲ್ಲಿ ಅರೆಸ್ಟ್ ಆಗಿದ್ದಾರೆ. ಇದರಿಂದ ಒಂದು ಪಾಠ ಕೆಲವರು ಕಲ್ತ್ಕೊಳ್ಬೇಕಾಗತ್ತೆ. ಯಾಕೆ ಈ ಪಾಠ ಅಂತ ಹೇಳ್ತೇನೆ ನಾನಿವಾಗ ನಿಮಗೆ. ಅದನ್ನು ಇವತ್ತು ಎಷ್ಟೋ ಜನ ಅನ್ಯಾಯ ಮಾಡ್ತಾರೆ, ಮೋಸ ಮಾಡ್ತಾರೆ, ಜನರಿಗೆ ಇದು ಮಾಡ್ತಾರೆ, ಈ ಥರ ಹೆಣ್ಮಕ್ಳನ್ನ ಕೆಟ್ಟದಾಗಿ ಬಳಸ್ಕೊತಾರೆ. ಈ ಥರದ್ದೆಲ್ಲ ಮಾಡಿ ಕೊನೆಗೆ ದೇವ್ರ ಹತ್ರ ನಾನು ದೇವ್ರ ಭಕ್ತ ಅನ್ನೋ ಥರ ತೋರಿಸ್ಕೊಳ್ಳೋಕೆ ಹೋಗ್ತಾರೆ. ಅಂಥವ್ರನ್ನ ದೇವ್ರು ಕಾಪಾಡ್ತಾನ? ಇಲ್ಲ. ಯಾಕೆ ಅಂದರೆ ಅದಕ್ಕೆ ಮುಖ್ಯ ಕಾರಣ HD ರೇವಣ್ಣವ್ರ ಪ್ರಕರಣ. ಅವರು ಅತಿ ಹೆಚ್ಚು ದೇವ್ರ ಪ್ರಕರಣ, ದೇವ್ರನ್ನ ಪೂಜೆ ಮಾಡ್ತಾಯಿದ್ರು, ಹೋಮ ಹವನಗಳು ಮಾಡೋದು ಎಲ್ಲ ವಿಷಯಕ್ಕೂ ಮಾಡ್ತಾನೆ ಬರ್ತಾಯಿದ್ರು. ಆದರೆ ಅವ್ರನ್ನ ಇವತ್ತು ಆ ಯಾವ ಹೋಮ ಹವನ ಪೂಜೆಗಳು ಕಾಪಾಡಲೇ ಇಲ್ಲ. ಯಾಕೆಂದರೆ ಯಾವತ್ತೂ ದೇವರು ಅನ್ಯಾಯದ ಬೆನ್ನಿಗೆ ನಿಲ್ಲುವುದಿಲ್ಲ, ನ್ಯಾಯದ ಬೆನ್ನಿಗೆ ನಿಲ್ಲುವುದು. ಅವರು ಮುಂದೆ ಬೇಲ್ ಸಿಕ್ಬೋದು, ನಿರಪರಾಧಿ ಆಗ್ಬೋದು, ಏನೇ ಆದರೂ ಅವರು ಅಪರಾಧದಲ್ಲಿ ಅವ್ರ ಕೈವಾಡ ಅಥವಾ ಅವ್ರದ್ದು ಇದೇ ಇರೋದ್ರಿಂದ ಅಥವಾ ತಪ್ಪಿಸ್ಕೊಳ್ಳೋಕೆ ಏನೋ ಒಂದು ಪ್ರಯತ್ನ ಮಾಡಿರೋದ್ರಿಂದ ಅವ್ರದ್ದು ಏನೋ ಒಂದು ಸ್ವಲ್ಪ ತಪ್ಪಿರೋದ್ರಿಂದನೇ ಇದಾಗಿದೆ. ಇವತ್ತಲ್ಲ ಯಾವತ್ತೋ ಮಾಡಿರೋ ತಪ್ಪು ಅವ್ರನ್ನ ಇವತ್ತು ಉರುಳಾಗಿದ್ದುದಂತೂ ಸತ್ಯನೇ. ಇವತ್ತು ಈ ಪರಿಸ್ಥಿತಿ ಬಂದಿದೆ. ಮನುಷ್ಯ ಅಹಂಕಾರ ಪಡಬಾರ್ದು. ನಾನು ದೇವರನ್ನು ನಂಬ್ತೀನಿ, ನನ್ನ ಜೊತೆ ದೇವರಿದ್ದಾನೆ, ನಾನು ದೇವ್ರ ಪೂಜೆ ಮಾಡ್ತೀನಿ, ಹೋಮ ಹವನ ಮಾಡ್ತೀನಿ, ನನಗೆ ಭಟ್ರು ಗೊತ್ತು, ಅವ್ರು ಗೊತ್ತು, ಇವ್ರು ಗೊತ್ತು, ಜ್ಯೋತಿಷಿಗಳು ಗೊತ್ತು ಅಂತ ಹೇಳಿದ್ರೆ ಅಂಥವರಿಗೆಲ್ಲ ಈ ಒಂದು ಪರಿಸ್ಥಿತಿ ಖಂಡಿತ ಬರುತ್ತೆ. ಅದಕ್ಕೆ ನಾವು ಅನ್ಯಾಯ ಮಾಡಿ ದೇವ್ರ ಹತ್ರ ಹೋಗಿ ನಾನು ದೇವ್ರ ಹತ್ರ ಕೇಳ್ಕೊಂಡ ತಕ್ಷಣ ನನ್ನ ಅನ್ಯಾಯಕ್ಕೆ ಇದು ಸಿಕ್ಕುತ್ತೆ ಅನ್ನೋದಕ್ಕೆ ಇದು ಹಿಂದೂ ಧರ್ಮ. ಇಲ್ಲಿ ಆ ರೀತಿ ಅನ್ಯಾಯ ಮಾಡಿದವರಿಗೆ ಯಾವುದೇ ರೀತಿಯ ಇದು ಸಿಕ್ಕೋದಿಲ್ಲ. ಅವ್ರು ಅನ್ಯಾಯ ಮಾಡಿದ್ರು ಅಂದರೆ ಅವರು ಕನ್ಫರ್ಮ್ ಆಗಿ ಶಿಕ್ಷೆಗೆ ಒಳಪಟ್ಟೇ ಪಡ್ತಾರೆ. ಅದು ಈ ಒಂದು ಇದ್ರದ ಈ ಮಣ್ಣಿನ ನಿಯಮ. ಅದು ಯಾರೇ ಆಗಲಿ ದೇವ್ರ ಹೆಸರು ಹೇಳ್ಕೊಂಡು ಅನ್ಯಾಯ ಮಾಡೋಕ್ಕೆ ಹೋಗಬೇಡಿ. ಆ ರೀತಿ ಅನ್ಯಾಯ ಮಾಡ್ತಾ ಇದ್ದೀರಿ ಅಂದರೆ ಫಸ್ಟು ಅದನ್ನು ಬಿಟ್ಟು ದೇವ್ರ ಧ್ಯಾನ ಮಾಡಿ ತಪ್ಪನ್ನು ಸರಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ, ಒಳ್ಳೆ ದಾರಿಯಲ್ಲೇ ನಡೀರಿ ಅಂತ ಹೇಳ್ತಾ ಇರ್ತೀನಿ. ಇದು ಪ್ರತಿಯೊಬ್ಬರಿಗೂ ಪಾಠ. ಎಷ್ಟೋ ಜನ ಈ ಥರ ಮಾಡ್ತಾ ಇರ್ತಾರೆ, ಅನ್ಯಾಯ ಮಾಡೋದು, ಬೇರೆಯವ್ರಿಗೆ ನೋವು ಕೊಡೋದು, ದೇವ್ರ ಧ್ಯಾನ ಮಾಡೋದು, ದೇವರು ಪೂಜೆ ಮಾಡ್ತೀನಿ ಅಂತ ಹೇಳೋದು, ಗುರು ಹಿರಿಯರಿಗೆ ನೋವು ಮಾಡೋದು, ಆಮೇಲೆ ದೇವ್ರ ಧ್ಯಾನ ಮಾಡೋದು, ದೇವಸ್ಥಾನಗಳಿಗೆ ಹೋಗೋದು, ಪುಣ್ಯಕ್ಷೇತ್ರಗಳಿಗೆ ಹೋಗೋದು, ಈ ಥರ ಎಲ್ಲ ತುಂಬ ಜನ ಮಾಡ್ತಾ ಇರ್ತಾರೆ. ಅವರೆಲ್ಲರಿಗೂ ಪಾಠ ಏನು ಅಂದರೆ HD ರೇವಣ್ಣವರು ಇವತ್ತು ಈ ಪರಿಸ್ಥಿತಿ ಬಂದಿರುವುದು ಇವೆಲ್ಲದಕ್ಕೂ ಎಲ್ಲರಿಗೂ ಈ ಪರಿಸ್ಥಿತಿ ಮುಂದೆ ಖಂಡಿತ ಬರುತ್ತೆ, ಒಂದಲ್ಲ ಒಂದು ಟೈಮಲ್ಲಾದರೂ ಖಂಡಿತ ಬಂದೇ ಬರುತ್ತೆ ಅಂತ ಹೇಳ್ತಿದ್ದೀನಿ. ಅದಕ್ಕೆ ನಾವು ಮಾಡಿದ್ದನ್ನು ತಪ್ಪನ್ನು ತಿದ್ದಿ ನಡೆಯೋದಿದೆಯಲ್ಲ, ಅದು ಜೀವನಕ್ಕೆ ತುಂಬ ಒಳ್ಳೆಯದಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.